ಹಾಯ್, ನಮಸ್ತೆ. Welcome to Jnanajyoti coaching classes, MK Hubli. ನಾನು ನಿಮ್ಮ ಪ್ರೀತಿಯ ಶಿವಾನಂದ ಮಾವಿನಕೊಪ್ಪ ಸರ್. ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. 2024ನೇ ಸಾಲಿನ ಪ್ರವೇಶಕ್ಕಾಗಿ ಐದನೇ ತರಗತಿಯ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಕರೆಯಲಾಗಿದೆ. ಕರ್ನಾಟಕದಾದ್ಯಂತ ಸಾಕಷ್ಟು ಮೊರಾರ್ಜಿ ಶಾಲೆಗಳಿದ್ದು, ಆ ಶಾಲೆಗಳಿಗೆ ಆರನೇ ತರಗತಿಯಿಂದ PUC second ಇಯರ್ವರೆಗೆ, ಅಪ್ ಟು PUC ಇದ್ದಾವೆ. ಕೆಲವೊಂದಷ್ಟು ಶಾಲೆಗಳು 10thವರೆಗೆ ಕೂಡ ಇದ್ದಾವೆ. ಅಂದರೆ ಆ ಶಾಲೆಗಳಲ್ಲಿ ಕಂಪ್ಲೀಟ್ ಆದಂತಹ ಊಟ ವಸತಿಯೊಂದಿಗೆ ಉಚಿತ ಶಿಕ್ಷಣವನ್ನು ಕೊಡಲಿಕ್ಕೆ ಕೊಡ್ತಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದವರು. ಹಾಗಾಗಿ ವಿದ್ಯಾರ್ಥಿಗಳು ಇದರ ಒಂದು ಸದುಪಯೋಗನ ಪಡ್ಕೋಬೇಕು. ಪಾಲಕರು ವಿದ್ಯಾರ್ಥಿಗಳಿಗೆ ಈ ಪರೀಕ್ಷೆ ಕುರಿತಾಗಿ ಮನವರಿಕೆ ಮಾಡಿ, ಪರೀಕ್ಷೆ ಕೂಡಿಸಿ ವಿದ್ಯಾರ್ಥಿಗಳನ್ನು ಆಯಾ ಶಾಲೆಗಳಿಗೆ ಕಳಿಸಿಕೊಡ್ಬೇಕಾಗ್ತದೆ. ಹಾಗಾದರೆ ಈ ಒಂದು ಶಾಲೆಗಳಿಗೆ ತಾವು ಕಳಿಸ್ಬೇಕಂತಂದರೆ ಮೊದಲನೇದಾಗಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ಮೇಲೆ ಒಂದು ಪರೀಕ್ಷೆ ಇರ್ತದೆ, ಪರೀಕ್ಷೆಯನ್ನು ಪಾಸ್ ಆಗಬೇಕು. ಹಾಗೆ ಆನಂತರ ಬೇರೆ ಬೇರೆ ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನು ಇಲಾಖೆಯವರು ಅಲಾಟ್ಮೆಂಟ್ ಮಾಡ್ತಾರೆ. ಹಾಗಾದರೆ ಬನ್ನಿ, ಅರ್ಜಿಯನ್ನು ಸಲ್ಲಿಸೋದು ಹೇಗೆ, ಏನು ಅಂತಕ್ಕಂಥದ್ದನ್ನ ಕಂಪ್ಲೀಟ್ ಆಗಿ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ನೀವು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ಹಾಗೆ ನಮ್ಮ ಪೇಜ್ ಫಾಲೋ ಮಾಡ್ತಾ ಇದ್ರೆ, ಮೊದಲು ಲೈಕ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಾಧ್ಯವಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಬೇಕು. ಓಕೆ, ಕಮಾನ್. ಈಗ ಇಲ್ಲಿ ನಿಮ್ಗೇನು ಮಾಡ್ತೀನಿ, ಒಂದು ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, KEA board ಅಂತ ಕರಿತೀವಿ, ಅವರ ಒಂದು ಅಧೀನದಲ್ಲಿ ಈ ಒಂದು ಎಕ್ಸಾಮ್ ನಡೀತದೆ. 2024-25ನೇ ಸಾಲಿಗೆ ಆರನೇ ತರಗತಿಯ ಪ್ರವೇಶಕ್ಕಾಗಿ ಅರ್ಜಿಯನ್ನು ಕರೆಯಲಾಗಿದೆ. ಹಾಗಾದರೆ ಅರ್ಜಿ ಪ್ರಾರಂಭ ದಿನಾಂಕ ಯಾವಾಗಂದ್ರೆ ಡಿಸೆಂಬರ್ 7, 2023. ಅಂದರೆ ಇದೇ ತಿಂಗಳು 7ನೇ ತಾರೀಕು ಅರ್ಜಿ ಪ್ರಾರಂಭ ಆಗಿದ್ದಾವೆ. ಹಾಗಾದರೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಯಾವಾಗಂದ್ರೆ 31-12-2023. ಅಂದರೆ ಇದೇ ಡಿಸೆಂಬರ್ 31ನೇ ತಾರೀಕು ಕೊನೆಯ ದಿನಾಂಕ ಇರ್ತದೆ ಅದು ಅರ್ಜಿ ಸಲ್ಲಿಸಲಿಕ್ಕೆ. ಕ್ಲಿಯರ್ ಆಯ್ತಾ? ಒಂದು ನಿಮಿಷ. ಹಾಗಾಗಿ ತಾವೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು. ಎಸ್, ನೆನಪಿರಲಿ, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಡಿಸೆಂಬರ್ 31, 2023. ಹಾಗೆ ಹಾಗಾದರೆ ಪರೀಕ್ಷೆ ಯಾವಾಗಿದೆ ಅಂತ ತಾವೇನಾದ್ರು ಕೇಳಿದ್ರೆ, ಎಂಟ್ರೆನ್ಸ್ ಎಕ್ಸಾಮ್ ಅಂತ ಕರಿತೀವಿ, ಅದು ಫೆಬ್ರವರಿ 18, 2024. ಹೊಸ ವರ್ಷದ ಮೊದಲ ತಿಂಗಳು ಜನವರಿ, ನಂತರದ ತಿಂಗಳು ಫೆಬ್ರವರಿ 18ನೇ ತಾರೀಕು ಇಲ್ಲಿ ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಆದ್ದರಿಂದ ವಿದ್ಯಾರ್ಥಿಗಳು, ಪಾಲಕರು ಇದ್ರ ಕಡೆ ಗಮನ ಹರಿಸಬೇಕು. ಎಸ್, ತಾವು ಕೂಡ ಎಲ್ಲ ರೆಡಿ ಇದಿರಲ್ಲ?
ಹಾಗಾಗಿ ಇಲ್ಲಿ ಮುಂದೆದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಹಾಗಾದ್ರೆ ಇಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ, ಪ್ರತಿ ಅರ್ಜಿಯನ್ನ ಅರ್ಜಿ ಪ್ರತಿ ಸಲ್ಲಿಸಲಿಕ್ಕೆ ಕೆಲವೊಂದಷ್ಟು ನಿಯಮಗಳಿದಾವೆ. ಏನಂತಂದ್ರೆ ವಾರ್ಷಿಕ ಆದಾಯದ ಮಿತಿ ಒಂದಷ್ಟು ಐತೆ. ಅಂದರೆ SC, ST, OBC, 2A, 2B, ಪ್ರವರ್ಗ 1 ಹೀಗಿದಾವೆ. ಇಲ್ಲಿ ನೋಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, SC ST ಅಂತ ಕರಿತೀವಿ. ಇವರ ಆದಾಯದ ಮಿತಿ ಅಂದರೆ ಕಾಸ್ಟ್ ಇನ್ಕಮಲ್ಲಿ ಎಷ್ಟು ಇರಬೇಕಂತಂದ್ರೆ 2,50,000ಕ್ಕಿಂತ ಮೀರಿರಬಾರ್ದು, ಅದಕ್ಕಿಂತ ಕಡಿಮೆ ಇರಬೇಕು. ಯಾರಾದರೂ ಗೌರ್ಮೆಂಟ್ ಜಾಬ್ ಇದ್ದರೆ ಅಥವಾ ಪ್ರೈವೇಟ್ ಸೆಕ್ಟರ್ ಒಳ್ಳೆ ಜಾಬಲ್ಲಿದ್ದರೆ, ಇದಕ್ಕಿಂತ ಜಾಸ್ತಿ ಆದಾಯ ಇತ್ತಂದರೆ ಅವ್ರಿಗೆ ಕಾಸ್ಟ್ ಇನ್ಕಮ್ ಬರಂಗಿಲ್ಲ. ಅಂದರೆ ಇದೇ ಕೆಟಗರಿಯಲ್ಲಿ ಅವ್ರಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಬರೋದಿಲ್ಲ, ಅವರು ಜನರಲ್ ಕೆಟಗರಿ ಆಗ್ತಾರೆ. ಹಾಗೆ ಇನ್ನು ಪ್ರವರ್ಗ 1, ಕೆಟಗರಿ 1 ಅಂತ ಕರಿತೀವಿ. ಇವರಿಗೆ 2,50,000, ಇವ್ರಿಗೂ ಕೂಡ ಸೇಮ್ ಇದೆ. ಹಾಗೆ ಮತ್ತು ಇಲ್ಲಿ ಹಿಂದುಳಿದ ವರ್ಗದವರು ಅಂದರೆ 2A, 2B, 3B, ಹಾಗೆ 3Aದವರು, 3B ಕೂಡ ಇದರಲ್ಲೇ ಬರ್ತಾರೆ. ಇವ್ರಿಗೆ ಆದಾಯದ ಮಿತಿ 1 ಲಕ್ಷ ಇರ್ತದೆ. ಎಸ್, ಎಷ್ಟಿರ್ತದೆ? 1 ಲಕ್ಷ. ಇದ್ರ ಒಳಗಿದ್ರೆ ತಾವು ಕೆಟಗರಿಯಲ್ಲಿ ಅರ್ಜಿ ಸಲ್ಲಿಸ್ಬೋದು. ಇಲ್ಲ ಸರ್, ನಮ್ಮದು 5 ಲಕ್ಷ ಪೇಮೆಂಟ್ ಇದೆ, 10 ಲಕ್ಷ ಇದೆ, 6 ಲಕ್ಷ ಇದೆ, 3 ಲಕ್ಷ ಇದೆ, 2,51,000 ರೂಪಾಯಿ ಇದೆ ಅಂದರೂ ಕೂಡ ಅವರು ಏನಂದ್ರೆ ಇಲ್ಲಿ ಸಾಮಾನ್ಯ ಕೆಟಗರಿ ಅಥವಾ ಜನರಲ್ ಕೆಟಗರಿಯಲ್ಲಿ ಅಪ್ಲೈ ಮಾಡಬೇಕಾಗ್ತದೆ. ಅವರು ಕೂಡ ಅರ್ಜಿ ಸಲ್ಲಿಸ್ಬೋದು. ಎಸ್, ಓಕೆ. ಹಾಗೆ ಮತ್ತೆ ಮುಂದೆ ಹೋಗ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಪರೀಕ್ಷೆ ಹೇಳಿದ್ದೀನಿ ಈಗಾಗಲೇ. ಯಾವಾಗ? ಹೊಸ ವರ್ಷದ ಆರಂಭದ ದಿನಗಳಲ್ಲಿ, ಅಂದರೆ ಫೆಬ್ರವರಿ 18ನೇ ತಾರೀಕು 2024ರಲ್ಲಿ ಭಾನುವಾರ ಎಕ್ಸಾಮ್ ನಡೀತದೆ. ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಇರ್ತದೆ. ಎಕ್ಸಾಮ್ಗೆ 100 ಅಂಕಗಳ OMR sheet ಜೊತೆಗೆ ಒಂದು ಪ್ರಶ್ನೆಗೆ 4 ಉತ್ತರ ಉಳಿದಂತಹ ಇಲ್ಲಿ ಪ್ರಶ್ನೆ ಪತ್ರಿಕೆ ಇರ್ತದೆ. ಅಂದರೆ ಎಲ್ಲ ಕೂಡ ಒಂದು ಪ್ರಶ್ನೆ, ಅದಕ್ಕೆ 4 ಉತ್ತರಗಳ ಒಳಗೊಂಡಂಥ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಅದನ್ನು ತಾವು ಇಲ್ಲಿ ಬಿಡಿಸಬೇಕಾಗ್ತದೆ. 2 ಗಂಟೆಯಲ್ಲಿ 11ರಿಂದ 1 ಗಂಟೆ ಮಧ್ಯಾಹ್ನ ಮುಗಿದು ಎಕ್ಸಾಮ್ ಹೋಗ್ತದೆ. ಅರ್ಥ ಆಯ್ತಾ? ಹಾಗೆ ಇನ್ನು ಇದ್ರ ಕುರಿತು ಹಾಗಾದರೆ ಅರ್ಜಿಯನ್ನು ಹೆಂಗೆ ಸಲ್ಲಿಸೋದು, ಎಲ್ಲಿ ಸಲ್ಲಿಸೋದು ಅಂತಕ್ಕಂಥದ್ದು. ಎಸ್, ನೋಡ್ರಿ, ಅದಕ್ಕೂ ಕೂಡ ತಮಗಿಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇಲ್ಲಿ ಅಪ್ಲಿಕೇಶನ್ಸ್ ತಾವು ನೋಡ್ತಾ ಇದ್ದೀರಾ, ಅಪ್ಲಿಕೇಶನ್ ಬಾಯ್ಸ್, ಅಪ್ಲಿಕೇಶನ್ ಗರ್ಲ್ಸು, ಹಾಗೆ ಅಪ್ಲಿಕೇಶನ್ ಅಂತಿದೆ. ಇಲ್ಲಿ ಬಾಯ್ಸ್ ಹಾಗೆ ಗರ್ಲ್ಸ್ಗೆ ಸಂಬಂಧಪಟ್ಟಂತೆ ಆಯಾ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಅಪ್ಲಿಕೇಶನ್ಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಓಪನ್ ಮಾಡ್ತೀನಿ. ಇಲ್ಲಿ ನಾನು ನೆಟ್ಟಲ್ಲಿ ಅಂದರೆ ಕ್ರೈಸ್ ವೆಬ್ಸೈಟಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡಂಥದ್ದು. ತಾವು ಕೂಡ ಕ್ರೈಸ್ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡ್ರೆ ಬರ್ತದೆ. ಇದು ನಮ್ಮ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತಹ ಒಂದು ಅಪ್ಲಿಕೇಶನ್ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಸರಿಯಾಗಿ ಗಮನಿಸಿ. ಹೀಗೆ ತಾವು ಧಾರವಾಡದವರಾದರೆ ಧಾರವಾಡ ಜಿಲ್ಲೆ, ಉತ್ತರ ಕನ್ನಡ ಅಂದರೆ ಉತ್ತರ ಕನ್ನಡ ಜಿಲ್ಲೆ, ಬೆಂಗಳೂರು ಅಂದರೆ ಬೆಂಗಳೂರು, ಮೈಸೂರು ಅಂದರೆ ಮೈಸೂರು, ಬಳ್ಳಾರಿ ಅಂದರೆ ಬಳ್ಳಾರಿ, ಕೊಪ್ಪಳ ಅಂದರೆ ಕೊಪ್ಪಳ, ಎಕ್ಸೆಟ್ರಾ. ಅರ್ಥ ಆಯ್ತಾ? ಹಾಗೆ ಆ ಜಿಲ್ಲೆಯವರು ಈ ಒಂದು ಫಾರ್ಮೆಟನ್ನು ತೆಗೆದುಕೊಂಡು ನಿಮ್ಮ ಒಂದು ಶಾಲೆಯಲ್ಲಿ ತುಂಬಿಸಿ, ಅವರ ಶಿಕ್ಷಕರ ಸಹಿ ಮಾಡಿಸಿ, ಇದನ್ನ ಈ ಅಪ್ಲಿಕೇಶನ್ ನಿಮ್ಮ ಹತ್ತಿರದ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಕೊಡಬೇಕು. ಹಾಗಾದ್ರೆ ಅರ್ಜಿಯಲ್ಲಿ ಏನೇನಿದೆ? ವಿದ್ಯಾರ್ಥಿಯ ಪೂರ್ಣ ಹೆಸರು, ಹಾಗೆ ವಿದ್ಯಾರ್ಥಿ ವ್ಯಾಸಂಗ ಮಾಡುತ್ತಿರುವ ಶಾಲೆಯ ಹೆಸರು, ಅಲ್ಲಿ SATS number ಅಂತ ಕರಿತೀವಿ, ಸ್ಯಾಟ್ ನಂಬರ್ಸ್, ಹಾಗೆ ಲಿಂಗ ಗಂಡು ಹೆಣ್ಣು, ಹಾಗೆ ಜನ್ಮ ದಿನಾಂಕ, ಸ್ವಂತ ಊರು. ಇಲ್ಲಿ ಜನ್ಮ ದಿನಾಂಕದಲ್ಲಿ ಯಾವುದೇ ರೀತಿಯಂತಹ ನಿಗದಿಗೊಳಿಸಿಲ್ಲ. ಇಲ್ಲಿ ಸೈನಿಕ ಶಾಲೆಗೆ ಕಿತ್ತೂರು ಹಾಗೆ ಬಿಜಾಪುರಲ್ಲಿ ಏನಂದ್ರೆ ಇಲ್ಲಿ ಡೇಟ್ ಆಫ್ ಬರ್ತನ್ನು ನಿಗದಿಗೊಳಿಸಿದ್ದಾರೆ. ಆದರೆ ಇದರಲ್ಲಿ ಯಾವುದೇ ರೀತಿಯಂತಹ ನಿಗದಿಗೊಳಿಸಿಲ್ಲ. ಒಟ್ಟಿನಲ್ಲಿ 5ನೇ ತರಗತಿ ವಿದ್ಯಾರ್ಥಿ ಕಲಿತಾ ಇದ್ರೆ ಮುಗೀತು. ಹಾಗೆ ಇಲ್ಲಿ ವಾರ್ಷಿಕ ಆದಾಯ ಎಷ್ಟಿದೆ ಬರೀಬೇಕು, ಜಾತಿ ಪ್ರಮಾಣ ಪತ್ರದ RD number, ಹಾಗೆ ಜಾತಿಯ ಒಂದು ಎರಡು ಬೇರೆ ಬೇರೆ ಇದ್ದಾವೆ. ಇಲ್ಲಿ SC STದವ್ರಿಗೆ ಮಾತ್ರ ಎರಡು ಬೇರೆ ಬೇರೆ ಬರ್ತವೆ, ಸಾಮಾನ್ಯ ವರ್ಗಕ್ಕೆ ಎರಡು ಒಂದೇ ಬರ್ತದೆ. ಹಾಗೆ ಇನ್ನು ವಿಶೇಷ ವರ್ಗ ಅಂತಿದೆ. ಏನಾಗಾದ್ರೆ ಬಾಲಕಾರ್ಮಿಕರ ಮಕ್ಕಳಾಗಿದ್ರೆ, ಹಾಗೆ ವಿಧವೆಯರ ಮಗು ಅಥವಾ ಒಬ್ಬ ಪೋಷಕ, ಹೀಗೆ ಕೆಲವರಿಗೆ ತಂದೆ ತಾಯಿಯವರು ತಿರ್ಕೊಂಡಿರ್ತಾರೆ, ಅಂಥ ಮಕ್ಕಳು ಇದರಲ್ಲಿ ಸೆಲೆಕ್ಷನ್ ಆಗ್ತಾರೆ. ಇನ್ನು ಸ್ಮಶಾನ ಕಾರ್ಮಿಕರ ಮಗು, ಹಾಗೆ ದಿವ್ಯಾಂಗ ವಿಕಲಚೇತನ ಮಗು, ಕೋವಿಡ್ನಿಂದ 19ರಲ್ಲಿ ಪೋಷಕರನ್ನು ಕಳೆದುಕೊಂಡಂತಹ ಮಗು, ಹಾಗೆ ಅಲೆಮಾರಿ ಮತ್ತು ಅಲೆಮಾರಿ ಸೂಕ್ಷ್ಮವಾದಂತಹ ಮಗು, ಹಾಗೆ ಇಲ್ಲಿ ಬೇರೆ ಬೇರೆ ಸಫಾಯಿ ಕರ್ಮಚಾರಿ, ಪೌರ ಕಾರ್ಮಿಕರ ಮಗು, ಮಾಜಿ ಸೈನಿಕರ ಮಗು, ಆತ್ಮಹತ್ಯೆ ರೈತರ ಮಗು, ಹಾಗೆ ಯೋಜನಾ ನಿರಾಶ್ರಿತರ ಮಗು, ಚಿಂದಿ ಕಾಯುವವರ ಮಗು, HIV ಪೀಡಿತರ ಮಗು, ದೇವದಾಸಿಯರ ಮಗು, ಅನಾಥ ಮಗು, ಆಶ್ರಮ ವಸತಿ ಶಾಲೆಯ ಮಗು ಅಂತಿದೆ. ನೋಡ್ರಿ, ಇಷ್ಟೊಂದೆಲ್ಲ ಇಲ್ಲಿ ಆಫರ್ ಬೇರೆ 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 ವಿಭಾಗಗಳಲ್ಲಿ ಮಕ್ಕಳಿಗೆ ಏನಾದ್ರು ತೊಂದರೆ ಇದ್ದರೆ, ಅವ್ರ ಫ್ಯಾಮಿಲಿಗೆ ಕುಟುಂಬಕ್ಕೆ ತೊಂದರೆ ಇದ್ದರೆ, ಈ ರೀತಿ ಕ್ರೈಟೇರಿಯಾವನ್ನು ಅವರು ಒಳಗೊಂಡಿದ್ರೆ, ಆ ವಿದ್ಯಾರ್ಥಿ ತಂದೆ ತಾಯಿ ಆ ಡಾಕ್ಯುಮೆಂಟ್ಸನ್ನು ಅರ್ಜಿ ಜೊತೆ ಹಚ್ಚಿದ್ರೆ ಅವರಿಗೆ ಅದೇ ಕೋಟಾದಲ್ಲಿ ಕಡಿಮೆ ಅಂಕಗಳನ್ನು ಗಳಿಸಿದ್ರು ಕೂಡ ವಿದ್ಯಾರ್ಥಿ ಸೆಲೆಕ್ಷನ್ ಆಗ್ತಾನೆ. ಇವಾಗ ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳು ನಮ್ಮ ಬೆಳಗಾವಿ ಜಿಲ್ಲೆಗೆ ಹೋಲಿಸಿದ್ರೆ 90 ಅಂಕ ಗಳಿಸಿದ್ರು ಗ್ಯಾರಂಟಿ ಇರಂಗಿಲ್ಲ ಬಾಯ್ಸ್, ಗರ್ಲ್ಸು 88 ಅಂಕ ಗಳಿಸಿದ್ರು ಗ್ಯಾರಂಟಿ ಇಲ್ಲ ಜನರಲಲ್ಲಿ. ಹೀಗಾಗಿ ಮೋರ್ ದೆನ್ 90+ ತಾವೆಲ್ಲ ಸ್ಕೋರ್ ಮಾಡಬೇಕಾಗ್ತದೆ. ಎಸ್ ಮಾಡ್ತೀರಲ್ಲ? ಓಕೆ ನೋಡ್ರಿ, ಹಾಗಾದ್ರಲ್ಲಿ ಅವಶ್ಯಕತೆ ಒಳಗೊಂಡಂಥ ದಾಖಲೆಗಳು ಏನಿದಾವೆ ಅಂದರೆ ಒಂದು ಸೆಟ್ ಜೆರಾಕ್ಸ್ ಪ್ರತಿ ಹಾಗೂ ಪರಿಶೀಲನೆಗಾಗಿ ಮೂಲ ದಾಖಲೆಗಳು ಅಂತ ಕೇಳ್ತಾರೆ. ಜೆರಾಕ್ಸ್ ಪ್ರತಿ ಅಂದರೆ ಜೆರಾಕ್ಸ್ ಸೆಟ್, ಮೂಲ ಪ್ರತಿ ಅಂತಂದರೆ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಸೆಲೆಕ್ಷನ್ ಆದ್ಮೇಲೆ ಕೊಡಬೇಕು. ಓಕೆ, ಏನಿದೆ? ಇತ್ತೀಚಿನ ಪಾಸ್ಪೋರ್ಟ್ ಅಳತೆ 2 ಭಾವಚಿತ್ರ, ಒಂದು ಅರ್ಜಿಗೆ ಸಲ್ಲಿಸಬೇಕು, ಇನ್ನೊಂದು ಸ್ಕ್ಯಾನ್ ಮಾಡಲು ಎಕ್ಸ್ಟ್ರಾ ಕೊಡಬೇಕು. ಮತ್ತೊಂದು ಜಾತಿ ಆದಾಯ ಪ್ರಮಾಣ ಪತ್ರ, ration card, Aadhaar card, ration card, ವಾಸಸ್ಥಳ ಪ್ರಮಾಣ ಪತ್ರ, ಇವುಗಳಲ್ಲಿ ಯಾವುದಾದ್ರೂ ಒಂದು. ಆಧಾರ್ ಕಾರ್ಡ್ ಕೊಟ್ಟರು ಓಕೆ, ರೇಷನ್ ಕಾರ್ಡ್ ಕೊಟ್ಟರು ಓಕೆ, ವಾಸಸ್ಥಳ ಕೊಟ್ಟರು ಓಕೆ, ಯಾವುದಾದ್ರೂ ಒಂದು ಕೊಡ್ಬೋದು. ವಿದ್ಯಾರ್ಥಿಯ ವಿಶೇಷ ವರ್ಗಗಳ ಅಡಿಯಲ್ಲಿ ಮೀಸಲಾತಿ ಕೋರಿದ್ದರೆ ಅದಕ್ಕೆ ಸಂಬಂಧಿಸಿದ ಸಕ್ಷಮ ಪ್ರಾಧಿಕಾರದಿಂದ ಪಡೆದಂತಹ, ನೋಡ್ರಿ ಇಲ್ಲಿ ಇವತ್ತು ಹ್ಯಾಂಡಿಕ್ಯಾಪ್ಟ್ ಮಗು ಆಗಿದ್ರೆ ಅಥವಾ ಕೋವಿಡ್ನಲ್ಲಿ ಅವ್ರ ತಂದೆ ತಾಯಿಗಳು ತೀರ್ಕೊಂಡಿದ್ರೆ, ಹಾಗೆ ದೇವದಾಸಿಯರ ಮಕ್ಕಳಾಗಿದ್ದರೆ, ಪೌರ ಕಾರ್ಮಿಕರ ಮಕ್ಕಳಾಗಿದ್ದರೆ, ಯೋಜನಾ ನಿರಾಶ್ರಿತರ ಮಕ್ಕಳಾಗಿದ್ದರೆ, ಹೌದಾ? ಈ ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳನ್ನು ಯಾರು ಹೊಂದಿರ್ತಾರ ಈ ಮೀಸಲಾತಿಗೆ, ಆ ಡಾಕ್ಯುಮೆಂಟ್ಸ್ಗಳನ್ನು ಅವ್ರು ಹಚ್ಚಬೇಕಾಗ್ತದ. ಹಚ್ಚಿದ್ರೆ ಮಾತ್ರ ಅವ್ರಿಗೆ ರಿಯಾಯಿತಿಯನ್ನು ಕೊಡ್ತಾರೆ. ಹಾಗೆ ಇಲ್ಲಿ ನೋಡ್ರಿ, ವಿದ್ಯಾರ್ಥಿ ಹೆಸರು, ಜನ್ಮ ದಿನಾಂಕ, ಜಾತಿಯ ಶಾಲಾ ದಾಖಲೆಯಲ್ಲಿ ಇರುವಂತೆಯೇ SATS ನಲ್ಲಿ ನಮೂದಿಸಿರಬೇಕು. ನಿಮ್ಮ ಹೆಸರುಗಳು ಕೆಲವು ಸರಿ ನೋಡ್ರಿ, ಕೆಲವು ಸರಿ ಹೆಸರುಗಳು ಬದಲಾವಣೆ ಆಗಿರ್ತವೆ, ಹೌದಾ? ಹೆಸರುಗಳಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರ್ತವೆ, ಆಗಿರ್ತಾವಿಲ್ಲ? ಕೀರ್ತಿ, KREETI, ಕೀರ್ತಿ. ಕೆಲವು ಕಡೆ ಏನಾಗಿರ್ತದೆ? KRITI. ಇನ್ನು ಕೆಲವು ಕಡೆ KRITHI, ಅಂದ್ರೆ ಬೇರೆ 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 ರೀತಿಯಲ್ಲಿ ಬರ್ದಿರ್ತಾರೆ. ಕನ್ನಡದಲ್ಲಿ ಕೀರ್ತಿ ಒಂದೇ ಬರ್ತದೆ, ಕೆಲವು ಕಡೆ ದೀರ್ಘ ಕೊಡ್ತಾರೆ, ಇನ್ನು ಕೆಲವು ಕಡೆ ಕೊಡಂಗಿಲ್ಲ. ಆದರೆ ಇಂಗ್ಲೀಷಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅವ್ರು ಏನೋ ಶಾಲೆಯಲ್ಲಾಗಿದ್ದರೆ ಅವುಗಳನ್ನ ಮೊದಲು ಪಾಲಕರು ತಮ್ಮ Aadhaar card, date of birth certificate ಅಂತೆ SATSನಲ್ಲಿ ತಿದ್ದುಪಡಿ ಮಾಡಿಕೊಂಡು ನಂತರ ಏನೋ ಅರ್ಜಿನ ಸಲ್ಲಿಸಬೇಕು. ಓಕೆ, ಹಾಗಾದ್ರೆ ಬನ್ನಿ ಮುಂದೆ ಏನು ಮಾಡಬೇಕು? ಇಲ್ಲಿ ಮುಖ್ಯೋಪಾಧ್ಯಾಯರ ಮೊಬೈಲ್ ಸಂಖ್ಯೆ ಹಾಗೆ ವಿದ್ಯಾರ್ಥಿಯರ ಒಂದು ಪಾಲಕರ ನಮ್ಮ ಮೊಬೈಲ್ ಸಂಖ್ಯೆ ಕೂಡ ಇದರಲ್ಲಿ ಇರ್ತದೆ. ಎಸ್, ಕರೆಕ್ಟ್. ಹಾಗೆ ಇಲ್ಲಿ ಶಾಲೆಯ ಆದ್ಯತೆ ವಿವರ ಅಂತಿದೆ. ಶಾಲೆಯ ಆದ್ಯತೆ ವಿವರ. ಹಾಗಾದ್ರೆ ಶಾಲೆಯ ಆದ್ಯತೆ ವಿವರ ಅಂದ್ರೆ ಏನು? ಇಲ್ಲಿ ಮೊರಾರ್ಜಿ ಶಾಲೆಗಳಿದ್ದಾವೆ, ಹೌದಾ? ಮೊರಾರ್ಜಿ ಶಾಲೆಗಳ ಟೋಟಲ್ ಆಗಿ 53 ಶಾಲೆಗಳು. ಇದು ಕೇವಲ ಏನಪ್ಪಾ ಅಂತಂದ್ರೆ ಇಲ್ಲಿ ಬಾಲಕಿಯರಿಗೆ ಇರುವಂತಹ ಒಂದು ಲಿಸ್ಟ್ ಇದು. ಅರ್ಥ ಆಗುತ್ತಾ? ಬಾಲಕಿಯರಿಗಾಗಿ ಇರುವ ಈ ಲಿಸ್ಟಲ್ಲಿ 53 ಶಾಲೆಗಳು ಇಲ್ಲಿ ಕಂಡು ಬರ್ತವೆ. ಹಾಗಾದ್ರೆ ಬಾಲಕರಿಗೆ ಸಂಬಂಧಪಟ್ಟಂತಹ 33, 36 ಅಥವಾ 39 ಶಾಲೆಗಳಿದೆ, ಅವುಗಳನ್ನ ತೋರಿಸ್ತಾ ಹೋಗ್ತೀನಿ. ಇವುಗಳಲ್ಲಿ ನಿಮ್ಗೇನು ಮಾಡ್ಬೇಕಂದ್ರೆ, ನಿಮಗೆ ಜನರಲ್ SC ST Kota ಇದ್ರೆ ಇಲ್ಲಿ ಮುಂದೆ ಕೊಟ್ಟಿರ್ತಾರೆ, SC ST ಹಾಗೆ OBC BC general ಎಲ್ಲ ಕೊಟ್ಟಿದ್ದಾರಲ್ಲ. ಈ ಶಾಲೆಗಳಿಗೆ ತಮಗೆ ಕೆಟಗರಿ ಯಾವ್ದು ಬರ್ತದ ಅದನ್ನು ಮೊದಲು ಹಾಕಬೇಕು. ಫಾರ್ ಎಕ್ಸಾಂಪಲ್ ಅಂತಂದ್ರೆ ಇಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಂಕೇಶ್ವರ ಅಂತಿದೆ. ಇಲ್ಲಿ ಹುಕ್ಕೇರಿ ಅಂತ ಕೊಟ್ಟಿದ್ದಾರೆ, ಆದ್ರೆ ಇಲ್ಲಿ ಸಂಕೇಶ್ವರದಲ್ಲಿ ಇರ್ತಕ್ಕಂಥ ಶಾಲೆ ಇದು ಜನರಲ್ ಕೆಟಗರಿ ಅವ್ರಿಗೆ ಇರ್ತಕ್ಕಂತಹ ಏಕೈಕ ಶಾಲೆ. ಇದನ್ನು ಬಿಟ್ಟರೆ ನಂದಗಡದಲ್ಲಿ ಇರ್ತಕ್ಕಂತಹ ಶಾಲೆ ಬರ್ತದೆ. ಇಲ್ಲಿದೆ ನೋಡಿ, SBC ಶಾಲೆ ಅಂದ್ರೆ ಇದು ನಂದಗಡದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಎರಡು ಶಾಲೆಗಳು ಜನರಲ್ ಕೆಟಗರಿ. ಉಳ್ಕಿದ್ದು ಎಲ್ಲ ಏನು ಬರ್ತಾವ ಅಂದ್ರೆ ಇಲ್ಲಿ BC ಅಥವಾ SC ST ಹಾಗೆ SC ಅವರಿಗೆ ಬರ್ತಕ್ಕಂತಹ ಶಾಲೆಗಳು ಆಗಿದ್ದಾವೆ. ಅವುಗಳ ಮುಂದಿನ ನಂಬರ್ಗಳನ್ನ ಇಲ್ಲಿ ಏನ್ ಮಾಡ್ಬೇಕು ತಾವು ಆದ್ಯತೆ 1, 2, 3, 4, 5, 6, 7 ಎಲ್ಲ ಇಲ್ಲಿ ನಂಬರ್ ಹಾಕ್ತಾ ಹೋಗ್ಬೇಕಾಗ್ತದೆ. ಹಾಕ್ತಾ ಹೋಗಿ ನಂತರ ಇಲ್ಲಿ ಸ್ವೀಕೃತಿ ಸಹಿ ಅಂತಿದೆ. ಹಾಗೆ ಸ್ವೀಕೃತಿದಾರರ ಸಹಿ, ಅಲ್ಲಿ ವಿದ್ಯಾರ್ಥಿ ಅಥವಾ ಪೋಷಕರ ಅಥವಾ ಪಾಲಕರ ಸಹಿ ಅಂತ ಇರ್ತದೆ. ಇಷ್ಟು ಮಾಡಿಕೊಂಡು ಈ ಅಪ್ಲಿಕೇಶನ್ ತೊಗೊಂಡು ಹೋಗಿ ತಾವೇನು ಮಾಡಬೇಕು? ನಿಮ್ಮ ನಿಯರೆಸ್ಟ್ ಇರ್ತಕ್ಕಂಥ ಮೊರಾರ್ಜಿ ಶಾಲೆಗೆ ಹೋಗಿ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕು. ಹಾಗಾದ್ರೆ ಇನ್ನು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಸ್ಟಡಿ ಮಾಡಬೇಕು ಮತ್ತು ಎಕ್ಸಾಮ್ ಹೆಂಗೆ ತಯಾರಿ ಮಾಡಬೇಕು ಅಂತ ಏನಾದರೂ ತಾವು ಕೇಳಿದ್ರೆ, ಇಲ್ಲಿ ಸ್ವಲ್ಪ ನಿಮ್ಗೆ ಏನು ಕೊಡ್ತೀನಿ ನಾನು, ನಮ್ಮ ಜ್ಞಾನಜ್ಯೋತಿ ಕೋಚಿಂಗ್ ಸೆಂಟರ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. 2009ರಿಂದ ನಾವು ಕೋಚಿಂಗ್ ಮಾಡ್ತಾ ಇದೀವಿ. ಸುಮಾರು ಇಲ್ಲಿ 35,000ಕ್ಕಿಂತ ಹೆಚ್ಚಿನ ಒಂದು ಸಬ್ಸ್ಕ್ರೈಬ್ ಹೊಂದಿದಂಥ ನಮ್ಮ ಜ್ಞಾನಜ್ಯೋತಿ ಕೋಚಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲಲ್ಲಿ ಮೊರಾರ್ಜಿ ಶಾಲೆಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಡಿಯೋಗಳನ್ನ ಹಾಕಿದ್ದೀವಿ. ಹೌದಾ? ಇಲ್ಲಿ ನೋಡ್ರಿ, ಕಾಣಿಸ್ತಾ ಇರ್ಬೋದು ತಮಗೆ ಲೈವಲ್ಲಿ Jnanajyoti coaching classes MK Hubli ಅಂತ ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗ್ತದೆ. ಅಥವಾ ಫೇಸ್ಬುಕ್ಕಲ್ಲಿ ಪೇಜಲ್ಲಿ ಕೂಡ ಇದೆ Jnanajyoti coaching class MK Hubli ಅಂತ. ಇಲ್ಲಿ ತಾವು ಇದನ್ನ ಓಪನ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ ಮೇಲೆ ತಮಗೆ ಕಂಪ್ಲೀಟ್ ಆದಂಥ ವಿಡಿಯೋಸ್ ಬರ್ತವೆ. ಎಸ್, ಇಲ್ಲಿ ನೋಡ್ರಿ, ನಮ್ಮ ಈ ಒಂದು ಜ್ಞಾನಜ್ಯೋತಿ ಪೇಜನ್ನು ನೀವು ಓಪನ್ ಮಾಡಿದ ಮೇಲೆ ಇಲ್ಲಿ ಪ್ಲೇ ಲಿಸ್ಟ್ ಅಂತಿದೆ. ಈ ಲಿಸ್ಟಿಗೆ ಹೋದಂಥ ಟೈಮಲ್ಲಿ ನಿಮ್ಗೇನು ಸಿಗ್ತಾವೆ? ಇಲ್ಲಿ ಕ್ವಶನ್ ಪೇಪರು, ಹಾಗೆ 10ಗೆ ಸಂಬಂಧಪಟ್ಟಂಥದ್ದು, EVSಗೆ, ಎಕನಾಮಿಕ್ಸು, ಹಾಗೆ ಮೊರಾರ್ಜಿಗೆ ದೇಸಾಯಿಗೆ ಸಂಬಂಧಪಟ್ಟಂತಹ ಇಲ್ಲಿ ಸಾಕಷ್ಟು ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗ್ತವೆ. ಈಗ ಇವುಗಳನ್ನ ತಾವು ಒಂದೊಂದಾಗಿ ಓಪನ್ ಮಾಡ್ತಾ ಮಾಡ್ತಾ ಹೋದಂತೆ ನಿಮ್ಗೆ ಏನಾಗ್ತದೆ, ಇಲ್ಲಿ ಕಂಪ್ಲೀಟ್ ಆಗಿ ಫಾರ್ ಎಕ್ಸಾಂಪಲ್ ಮೊರಾರ್ಜಿ ದೇಸಾಯಿ ಒಂದು ಫೈಲ್ ಇದೆ, ಸುಮಾರು ವಿಡಿಯೋಗಳು ಅದರಲ್ಲಿದ್ದಾವೆ. ಹೌದಾ?
ಹಾಯ್.
ಇದು ಮೊದಲು ಮಾಡಿದಂತಹ ವಿಡಿಯೋಸ್ ಇರೋದ್ರಿಂದ ತಾವು ಅದನ್ನ ನೋಡಬಹುದು, ಚೆನ್ನಾಗಿರ್ತಕ್ಕಂಥ ವಿಡಿಯೋ. ಹಾಗೆ ಪರಿಸರ ಅಧ್ಯಯನಕ್ಕೆ ಮಾಡಿದಂತಹ ವಿಡಿಯೋಗಳಿದ್ದಾವೆ. ಎಸ್,
ಅಂತೂ ಏನು ಮಾಡಕ್ ಬರಂಗಿಲ್ಲ.
ನೋಡ್ರಿ.
ಪೇಪರ್ ಅಲ್ಲಂತೂ ಅವೆರಡು ಪೇಪರ್ ಮತ್ತೆ ಇಟ್ಟಿಗೆ ಎರಡು.
ಹೌದಾ? ಈ ವಿಡಿಯೋಗಳನ್ನ ತಾವು ಅಬ್ಸರ್ವ್ ಮಾಡೋದ್ರಿಂದ ಏನಾಗ್ತದ, ಹೆಚ್ಚಿನ ಒಂದು ಜ್ಞಾನವನ್ನ ತಾವು ಪಡ್ಕೊಳ್ಬೋದಾಗಿದೆ.
ಮುಂದಿನ ಪ್ರಶ್ನೆ. Hi, good morning.
ಎಸ್, ಇನ್ನು ನಿಮಗೆ ಸಾಕಷ್ಟು ವಿಡಿಯೋಗಳು ಈ ಒಂದು ನಮ್ಮ ಚಾನಲ್ ಸಿಗ್ತವೆ. ಇನ್ನು ಹಾಗೆ ಈ ಭೂಗೋಳಶಾಸ್ತ್ರ ಆಗ್ಬೋದು, ಹಾಗೆ ಇಂಗ್ಲಿಷ್ ಆಗ್ಬೋದು, ಹೌದಾ? ಹಾಗೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಆಗ್ಬೋದು. ನೋಡ್ರಿ, ಎಕ್ಸಾಮ್ದಲ್ಲಿ ನಿಮಗೆ ಬರ್ತಕ್ಕಂಥ ಸಬ್ಜೆಕ್ಟ್ಗಳು ಯಾವಂದ್ರೆ ಒಂದು ಕನ್ನಡ ಇದೆ, ಇಂಗ್ಲಿಷ್ ಇದೆ, ಗಣಿತ ಇದೆ, ಪರಿಸರ ಅಧ್ಯಯನ ಅಥವಾ ಸಮಾಜ ಮತ್ತು ವಿಜ್ಞಾನ ಅಂತ ಕರಿತೀವಿ. 5 ವಿಷಯಗಳನ್ನ ಒಳಗೊಂಡಂತಹ ಒಂದು ಎಕ್ಸಾಮ್ ನಿಮಗೋಸ್ಕರ ಕಾಯ್ತಾ ಇರ್ತದೆ ಎಕ್ಸಾಮ್ ಹಾಲಲ್ಲಿ. ತಾವು ರೆಡಿ ಆಗಬೇಕು, ಎಕ್ಸಾಮ್ನ ಫೇಸ್ ಮಾಡಬೇಕು. ಹಾಗೆ ಈ ನೋಡ್ರಿ, ಈ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಹಾಕಿದ್ವಿ. ಅವುಗಳನ್ನ ತಾವು ಸರಿಯಾಗಿ ನೋಡಿಕೊಂಡ್ರೆ, ಸರಿಯಾಗಿ ಕಲಿತ್ರೆ ಜಸ್ಟ್ ನಮ್ಮ ವಿಡಿಯೋ ಮೂಲಕ ತಾವು ಪಾಸ್ ಆಗೋದು ಅಂತಕ್ಕಂಥ ಮಾತನ್ನ ಹೇಳ್ತಾ ಹೋಗ್ತೀವಿ.
ಅಡ್ಡ ಸಾಲು ಕಂಬ ಸಾಲು ಸಮನಾಗಿರ್ಬೇಕು.
ಎಸ್, ಇವುಗಳನ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.
ಅದು ಈ ತರನಾಗಿ ಅಂದ್ರೆ ಆಯತಾಕೃತಿಯಲ್ಲಿ ಹೊಂದಿರ್ತವೆ.
ಮತ್ತು ತರಬೇತಿ ಹಾಗೂ ಇತರ ಯಾವುದೇ ಮಾಹಿತಿ ಬೇಕಂತಂದ್ರೂ ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9916 9916220408. Yes, 9912200408, ಇದು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಆಗಿರ್ತದೆ. ಹಾಗೆ residential with coaching classes ನಮ್ದು ಇರ್ತದೆ. ಬರುವಂತಹ 2024 ಮತ್ತು 25ನೇ ಸಾಲಿಗಾಗಿ ಹೊಸ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿರ್ತವೆ. ವಿದ್ಯಾರ್ಥಿಗಳು ನಮ್ಮನ್ನು ಸಂಪರ್ಕಿಸಿ. ಇದರ ಜೊತೆಗೆ ಮೂರನೇ ಕ್ಲಾಸ್ನ ಹಿಡಿದು 10ನೇ ಕ್ಲಾಸಿನವರೆಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಬೇಸಿಗೆ ರಜಾ ಶಿಬಿರ ಕೂಡ ನಮ್ಮದಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಕನ್ನಡ ಮೀಡಿಯಮ್ಮು ಹಾಗೆ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಆಸಕ್ತ ವಿದ್ಯಾರ್ಥಿಗಳಿದ್ರೆ ನಮ್ಮನ್ನು ಸಂಪರ್ಕಿಸಿ. So thank you, bye, see you. ಮತ್ತೆ ನಿಮಗೆ ಅತಿ ಪ್ರಮುಖವಾದ ವಿಡಿಯೋಗಳನ್ನು ಲೈವ್ ಹಾಕ್ತಾ ಬರ್ತೀನಿ ನಾಳೆಯಿಂದ. Yes, thank you, bye.